ಆ ಒಂದು ಸಿನಿಮಾ ಮೂಲಕ ಇವರು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ತಾರೆ. ಇವರು ಕೇವಲ ಸಿನಿಮಾ ಮಾಡಿರೋದು 12 ಸಿನಿಮಾ. 12 ಸಿನಿಮಾಗಳು ಕೂಡ ಸೂಪರ್ ಡೂಪರ್ ಹಿಟ್. ನಾನೀಗ ಹೇಳೋದಕ್ಕೆ ಹೊರಟಿರುವಂತಹ ವ್ಯಕ್ತಿ ಬೇರೆ ಯಾರೂ ಅಲ್ಲ. ನಮಸ್ಕಾರ ವೀಕ್ಷಕರೇ, ಫ್ರೀಡಮ್ ಟಿವಿಗೆ ಸ್ವಾಗತ. ನಾನು ಅಶ್ವಥ್. ವೀಕ್ಷಕರೇ, ನಾನಿವತ್ತು ಭಾರತೀಯ ಕಂಡ ಒಬ್ಬ ಶ್ರೇಷ್ಠ ನಿರ್ದೇಶಕರ ಬಗ್ಗೆ ಹೇಳೋದಕ್ಕೆ ಹೊರಟಿರುವಂಥದ್ದು. ಇವರು ಕೇವಲ ಸಿನಿಮಾ ಮಾಡಿರೋದು 12 ಸಿನಿಮಾ. 12 ಸಿನಿಮಾಗಳು ಕೂಡ super duper hit. Student number 1 NTR ಅವರ ಒಂದು ನಾಯಕತ್ವದಲ್ಲಿ ಸ್ಟೂಡೆಂಟ್ ನಂಬರ್ 1 ಆ ಒಂದು ಸಿನಿಮಾ ಮೂಲಕ ಇವರು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ತಾರೆ. ಅದಾದ ನಂತರ ಇಲ್ಲಿವರೆಗೂ ಕೂಡ ಒಟ್ಟು 12 ಸಿನಿಮಾಗಳನ್ನು ನಿರ್ದೇಶನ ಮಾಡಿರುವಂತಹದ್ದು. ಆ 12 ಸಿನಿಮಾಗಳು ಕೂಡ ಯಾರೂ ಕೂಡ ಊಹೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ಅಷ್ಟು ದೊಡ್ಡದಾಗಿ ಯಶಸ್ಸನ್ನು ಕೂಡ ಕಂಡಿರುವಂತಹ ಸಿನಿಮಾಗಳು. ಸೊ ಇವರು ಮಾಡಿರುವಂತಹ ಎಲ್ಲ ಸಿನಿಮಾಗಳು ಕೂಡ ಸೂಪರ್ ಡೂಪರ್ ಹಿಟ್ಟಾಗಿರುವಂತಹ ಸಿನಿಮಾಗಳೇ. ಎಸ್, ನಾನೀಗ ಹೇಳೋದಕ್ಕೆ ಹೊರಟಿರುವಂತಹ ವ್ಯಕ್ತಿ ಬೇರೆ ಯಾರೂ ಅಲ್ಲ, ರಾಜಮೌಳಿ. ರಾಜಮೌಳಿ ಅವರ ಸಿನಿಮಾ ಬರ್ತಾ ಇದೆ ಅಂತಂತಂದರೆ ಸಾಕು, ಇಡೀ ಭಾರತೀಯ ಚಿತ್ರರಂಗ, ಅದರಲ್ಲೂ ತೆಲುಗು ಕ್ಷೇತ್ರ ಅಥವಾ ತೆಲುಗು ಸಿನಿಮಾ ಇಂಡಸ್ಟ್ರಿ ಇದೆಯಲ್ಲ, ಆ ಒಂದು ಕ್ಷೇತ್ರ ಮಾತ್ರ ಅಲ್ಲ, ಇಡೀ ಭಾರತೀಯ ಚಿತ್ರರಂಗದವರು ಇವರ ಒಂದು ಸಿನಿಮಾಕ್ಕೆ ಎದುರು ನೋಡ್ತಾ ಇರ್ತಾರೆ. ಈಗಾಗಲೇ ರಾಜಮೌಳಿಯವರು ಒಟ್ಟು 12 ಸಿನಿಮಾಗಳನ್ನು ನಿರ್ದೇಶನ ಮಾಡಿರುವಂಥದ್ದು. ರಾಮ್ ಚರಣ್ ಆಗಿರ್ಬೋದು, ಜೂನಿಯರ್ NTR ಆಗಿರ್ಬೋದು, ಪ್ರಭಾಸ್ ಆಗಿರ್ಬೋದು, ಹಾಗೆ ತೆಲುಗಿನ ಸೂಪರ್ ಸ್ಟಾರ್ ಆಗಿರುವಂತಹ ರವಿತೇಜ, ಇವರೆಲ್ಲರಿಗೂ ಕೂಡ ಸಿನಿಮಾವನ್ನು ನಿರ್ದೇಶನ ಮಾಡಿದಂತಹ ಒಬ್ಬ ಮಹಾ ನಿರ್ದೇಶಕ. ಬಾಹುಬಲಿ ಅಂತ ಒಂದು ಸಿನಿಮಾವನ್ನು ಕೊಟ್ಟಂತಹ ನಿರ್ದೇಶಕ ಈಗ 1,000 ಕೋಟಿ ಬಜೆಟಲ್ಲಿ ಒಂದು ಸಿನಿಮಾವನ್ನು ಮಾಡೋದಕ್ಕೆ ಹೊರಟಿರುವಂಥದ್ದು. ಈ ಸಿನಿಮಾದ ಹೀರೋ ಯಾರು ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜಮೌಳಿ ಅವರು ಯಾರ್ಯಾರಿಗೆ ಸಿನಿಮಾವನ್ನು ಮಾಡಿದ್ದಾರೆ, ಯಾವ್ಯಾವ ನಟರಿಗೆ ಸಿನಿಮಾವನ್ನು ಮಾಡಿದ್ದಾರೆ, ಆ ಎಲ್ಲ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲಿಗೆ Junior NTR ಅವರಿಗೆ ಸಿನಿಮಾವನ್ನು ಮಾಡ್ತಾರೆ ಸ್ಟೂಡೆಂಟ್ ನಂಬರ್ 1. ಆ ಒಂದು ಸಿನಿಮಾವನ್ನು ನಿರ್ದೇಶನ ಮಾಡಿದಂತಹ ರಾಜಮೌಳಿಯವರು ಮೊದಲ ಸಿನಿಮಾದಲ್ಲೇ ಸಾಕಷ್ಟು ಯಶಸ್ಸನ್ನು ಕೂಡ ಕಾಣ್ತಾರೆ. ಜೊತೆಗೆ ರಾಮ್ ಚರಣ್ ಅವರಿಗೆ ಮಗಧಿರ ಅಂತೇಳಿ ಒಂದು ಸಿನಿಮಾವನ್ನು ಮಾಡ್ತಾರೆ. ಆ ಸಿನಿಮಾ ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಅಂದರೆ ಇವರು ಯಾವುದೇ ಒಂದು ಸಿನಿಮಾವನ್ನು ನಿರ್ದೇಶನ ಮಾಡಬೇಕಾದಂತಹ ಸಂದರ್ಭದಲ್ಲಿ ಒಂದಷ್ಟು ಅಂದರೆ ಇಂತಿಷ್ಟು ಬಜೆಟ್ ಅಂತೇಳಿ ಮೊದಲೇ ಪ್ಲ್ಯಾನನ್ನು ಮಾಡ್ಕೊಂಡಿರ್ತಾರೆ. ಆದರೆ ಆ ಬಜೆಟ್ಗೂ ಮೀರಿ ಆ ಸಿನಿಮಾವನ್ನು ಮಾಡ್ತಾರೆ. ನೀವು ನಂಬಲ್ಲ, ಏನು ಒಂದು 100 ಕೋಟಿ ರೂಪಾಯಿ ಬಜೆಟ್ ಹಾಕಿದ್ರೆ ಇವರು ಒಂದು ಸಿನಿಮಾದಲ್ಲಿ ಮಿನಿಮಮ್ ಏನೇ ಇಲ್ಲ ಅಂದರೂ ಕೂಡ 400ರಿಂದ 500 ಕೋಟಿ ಕಲೆಕ್ಷನ್ ಮಾಡುವಂತಹ ಒಂದು ಸಿನಿಮಾವನ್ನು ಈಗಾಗಲೇ ಕೊಟ್ಟಿರುವಂತಹ ನಿರ್ದೇಶಕ. ಮೊನ್ನೆ ಅಷ್ಟೇ ಜೂನಿಯರ್ NTR ಜೊತೆಗೆ ಏನು ರಾಮ್ ಚರಣ್ ಇವರ ಜೊತೆ ಒಂದು ಸಿನಿಮಾವನ್ನು ಮಾಡಿದರು. ಆ ಸಿನಿಮಾ RRR. ಆ ಸಿನಿಮಾ ಕೂಡ ಈಗಾಗಲೇ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದನ್ನು ಮಾಡಿತ್ತು. ಜೊತೆಗೆ ಒಂದಷ್ಟು ಕೋಟಿ ಕೋಟಿ ಕಲೆಕ್ಷನ್ ಕೂಡ ಮಾಡಿತ್ತು. ಅದಾದ ನಂತರ ಮತ್ತೆ ಯಾವ ಸಿನಿಮಾ ರಾಜಮೌಳಿಯವರು ನಿರ್ದೇಶನ ಮಾಡ್ತಿದ್ದಾರೆ ಅನ್ನೋ ಒಂದು ಸುದ್ದಿ ಈಗ ಸದ್ಯಕ್ಕೆ ಇಡೀ ಭಾರತೀಯ ಚಿತ್ರರಂಗದಲ್ಲಿ ಒಂದಷ್ಟು ಚರ್ಚೆ ಆಗ್ತಿರುವಂತಹದ್ದು. ಅಂದರೆ RRR cinema ಆದ ನಂತರ ಯಾವ ಸಿನಿಮಾದಲ್ಲಿ ಯಾರಿಗೆ ಯಾವ ಹೀರೋಗೆ ಇವರು ಆ್ಯಕ್ಷನ್ ಕಟ್ಟನ್ನು ಹೇಳ್ತಾರೆ ಅನ್ನೋ ಒಂದಷ್ಟು ಚರ್ಚೆ ಕೂಡ ಈಗ ಏನು ಒಂದು ಸಿನಿಮಾ ರಂಗದಲ್ಲಿ ಚರ್ಚೆ ಆಗ್ತಿರುವಂಥದ್ದು. ಆದರೆ ನಮಗೆ ಲಭ್ಯ ಆಗಿರುವಂತಹ ಮಾಹಿತಿ ಪ್ರಕಾರ, ಅಂದರೆ ನಮಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ರಾಜಮೌಳಿಯವರು ಈಗ 1,000 ಕೋಟಿ ಬಜೆಟಲ್ಲಿ ಒಂದು ಸಿನಿಮಾವನ್ನು ಮಾಡಲಿಕ್ಕೆ ಹೊರಟಿರುವಂತಹದ್ದು. ಆ ಸಿನಿಮಾದಲ್ಲಿ ಬೇರೆ ಯಾರೂ ಅಲ್ಲ, ಹೀರೋ ಆಗಿರುವಂತಹವರು ಮಹೇಶ್ ಬಾಬು ಅವರು. ಮಹೇಶ್ ಬಾಬು ಅವರ ಹಿನ್ನೆಲೆಯನ್ನು ನೋಡೋದಾದ್ರೆ ಕೂಡ ಸಾಕಷ್ಟು ಹಿಟ್ ಸಿನಿಮಾಗಳನ್ನು ಕೊಟ್ಟಂತಹ ಒಬ್ಬ ಪ್ರತಿಭಾವಂತ ನಟ. ಸೊ ಅಂತಹ ನಟನಿಗೆ ಈಗ ರಾಜಮೌಳಿಯವರು ಆಕ್ಷನ್ ಕಟ್ಟನ್ನು ಹೇಳೋದಕ್ಕೆ ಹೊರಟಿರುವಂಥದ್ದು. ಅಂದರೆ ಈಗಾಗಲೇ RRR ಆಗಿರ್ಬೋದು, ಮಗಧಿರ ಆಗಿರ್ಬೋದು, ಬಾಹುಬಲಿ 1 ಆಗಿರ್ಬೋದು, ಬಾಹುಬಲಿ 2 ಆಗಿರ್ಬೋದು, ಇವೆಲ್ಲ ಸಿನಿಮಾಗಳು ಕೂಡ ಸೂಪರ್ ಡೂಪರ್ ಹಿಟ್ ಆದಂತಹ ಸಿನಿಮಾಗಳು. ನೀವು ನಂಬಲ್ಲ, ಹೀಗ ಅಂತೇಳಿ ಒಂದು ಸಿನಿಮಾ ಬಂದಿತ್ತು. ಆ ಸಿನಿಮಾದಲ್ಲಿ ನಾನಿ ಹಾಗೂ ನಮ್ಮ ಕನ್ನಡ ಚಿತ್ರರಂಗದ ಖ್ಯಾತ ನಟರಾಗಿರುವಂತಹ ಸುದೀಪ್ ಅವರು ಈ ಸಿನಿಮಾದಲ್ಲಿ, ಅಂದರೆ ಹೀಗ ಸಿನಿಮಾದಲ್ಲಿ ಇವರಿಬ್ಬರು ಕೂಡ ಆ್ಯಕ್ಟ್ ಮಾಡಿದರು. ಆ ಸಿನಿಮಾ ಕೂಡ ಸಾಕಷ್ಟು ಸೂಪರ್ ಡೂಪರ್ ಹಿಟ್ ಆದಂತಹ ಸಿನಿಮಾ. ಸೊ ಇಂತಹ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಂತಹ ನಿರ್ದೇಶಕ ರಾಜಮೌಳಿಯವರು ಈಗ 1,000 ಕೋಟಿ ಬಜೆಟಲ್ಲಿ ಮಹೇಶ್ ಬಾಬು ಅವರನ್ನು ಹಾಕ್ಕೊಂಡು ಸಿನಿಮಾವನ್ನು ಈಗ ಮಾಡೋದಕ್ಕೆ ಹೊರಟಿರುವಂತಹದ್ದು. ಈಗಾಗಲೇ ಈ ಒಂದು ಚಿತ್ರದ ಕಥೆಯ ಬಗ್ಗೆ ಕಂಪ್ಲೀಟಾಗಿ ಚರ್ಚೆ ಕೂಡ ನಡೀತಿರುವಂತಹದ್ದು.
ನೀವು ನಂಬಲ್ಲ, ರಾಜಮೌಳಿ ಅವರ ಸಿನಿಮಾಗೆ ಕಥೆಯನ್ನು ಬರೀತಿರೋದು ಬೇರೆ ಯಾರೂ ಅಲ್ಲ, ಅವರ ತಂದೆ ವಿಜಯೇಂದ್ರ ಪ್ರಸಾದ್ ಅವರು. ಅಂದರೆ ವಿಜಯೇಂದ್ರ ಪ್ರಸಾದ್ ಅವರು ಮಾಡಿಕೊಟ್ಟಂತಹ ಕತೆಗಳನ್ನೇ ರಾಜಮೌಳಿಯವರು ಡೈರೆಕ್ಟ್ ಮಾಡ್ತಿರುವಂತಹದ್ದು. ಸೊ ಹಾಗಾಗಿ ವಿಜಯೇಂದ್ರ ಪ್ರಸಾದ್ ಕೊಟ್ಟಂತಹ ಕತೆಗಳು ಬಾಹುಬಲಿ ಆಗಿರ್ಬೋದು, ಮಗಧೀರ ಆಗಿರ್ಬೋದು, ತ್ರಿಬಲ್ ಆರ್ ಆಗಿರ್ಬೋದು, ಈ ಎಲ್ಲ ಸಿನಿಮಾಗಳು ಕೂಡ ಈಗಾಗಲೇ ಸೂಪರ್ ಡೂಪರ್ ಹಿಟ್ ಆಗಿರುವಂಥದ್ದು. ಅಂದರೆ ಕೇವಲ 12 ಸಿನಿಮಾ ಮಾತ್ರ ಮಾಡಿರುವಂತಹ ಒಬ್ಬ ನಿರ್ದೇಶಕ 12 ಸಿನಿಮಾಗಳು ಕೂಡ ಈಗ ಹಿಟ್ಟಾಗಿರುವಂಥದ್ದು. ಈಗ ಪ್ರಸ್ತುತ ಚರ್ಚೆಯಲ್ಲೇ ಇರುವಂತಹ ವಿಷಯ ಏನಪ್ಪ ಅಂತಂದರೆ, ಮಹೇಶ್ ಬಾಬು ಅವರಿಗೆ ರಾಜಮೌಳಿಯವರು ಆಕ್ಷನ್ ಕಟ್ಟನ್ನು ಹೇಳೋದಕ್ಕೆ ಹೊರಟಿರುವಂಥದ್ದು. ಈ ಸಿನಿಮಾ ಈಗಾಗಲೇ ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟಿಸಿರುವಂತಹ ಸಿನಿಮಾ. ಅಂದರೆ ಈಗಾಗಲೇ ಸಿನಿಮಾದ ಟೈಟಲ್ ಕೂಡ ಇನ್ನೂ ರಿವೀಲ್ ಆಗಿಲ್ಲ, ಆದರೆ ಕತೆ ಮಾತ್ರ ವಿಜಯೇಂದ್ರ ಪ್ರಸಾದ್ ಅವರು ಈಗ ಕಥೆಯನ್ನು ಮಾಡ್ಕೊಳ್ತಿರುವುದು. ಅಂದರೆ ನಮಗೆ ಮಾಹಿತಿ ಈಗೇನು ಲಭ್ಯ ಆಗಿದೆಯಲ್ಲ, ಆ ಮಾಹಿತಿ ಪ್ರಕಾರ ವಿಜಯೇಂದ್ರ ಪ್ರಸಾದ್ ಅವರು ಮಹೇಶ್ ಬಾಬು ಅವ್ರನ್ನ ಇಟ್ಕೊಂಡು ಒಂದು ದಟ್ಟ ಅರಣ್ಯ, ಆ ಒಂದು ಅರಣ್ಯ ಪ್ರದೇಶದಲ್ಲಿ ನಡೆಯುವಂತಹ ಒಂದು ಕಥೆಯನ್ನು ಈಗ ರೆಡಿ ಮಾಡ್ತಾ ಇದ್ದಾರೆ ಅನ್ನೋ ಒಂದಷ್ಟು ಮಾಹಿತಿ ಕೂಡ ಈಗ ಸಿಕ್ಕಿರುವಂತಹದ್ದು. ಸೊ ಸದ್ಯಕ್ಕೆ ಚಿತ್ರದ ಮೂಲಗಳಿಂದ 1,000 ಕೋಟಿ ಬಜೆಟಲ್ಲಿ ಈ ಒಂದು ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಎಲ್ಲವೂ ಕೂಡ ಎಲ್ಲವನ್ನೂ ಕೂಡ ಈಗಾಗಲೇ ಏನು ಒಂದು ಪ್ರೊಡಕ್ಷನ್ ಕಾಸ್ಟ್ ಆಗಿರ್ಬೋದು ಅಥವಾ ಈ ಸಿನಿಮಾಗೆ ಎಷ್ಟು ಬಜೆಟ್ ಆಗುತ್ತೆ ಅಥವಾ ಎಷ್ಟು ಬಜೆಟಲ್ಲಿ ಸಿನಿಮಾ ಮಾಡಬೇಕು ಅಂತೇಳಿ ಏನೆಲ್ಲ ಪ್ಲ್ಯಾನನ್ನು ಮಾಡ್ಕೊಂಡಿದ್ರೋ ಅದೆಲ್ಲವೂ ಕೂಡ ಈಗ ನಡೀತಾ ಇರುವಂತಹದ್ದು. ಜೊತೆಗೆ ಇನ್ನೊಂದೇನಪ್ಪ ಅಂತಂತಂದರೆ, ಈ ಒಂದು ಸಿನಿಮಾ 2025ಕ್ಕೆ ಈ ಒಂದು ಸಿನಿಮಾ ಶೂಟಿಂಗು ಶುರುವಾಗುವಂತಹ ಒಂದು ಸಾಧ್ಯತೆ ಕೂಡ ಇರುವಂತಹದ್ದು. ಅಂದರೆ ಈಗಾಗಲೇ ಕಳೆದ ತ್ರಿಬಲ್ ಆರ್ ಆದ ನಂತರ, ಅಂದರೆ ತ್ರಿಬಲ್ ಆರ್ ಏನು ಸಿನಿಮಾ ಬಂತ, ಆ ಒಂದು ಸಿನಿಮಾ ಬಂದ ನಂತರ ಮತ್ತೆ ಯಾವ ಸಿನಿಮಾದಲ್ಲಿ ರಾಜಮೌಳಿಯವರು ಆಕ್ಷನ್ ಕಟ್ಟನ್ನು ಹೇಳ್ತಾರೆ ಅನ್ನೋ ಒಂದಷ್ಟು ಕುತೂಹಲ ಕೂಡ ಇತ್ತು. ಅಂದರೆ ಯಾವ ಹೀರೋಗೆ ಅವರು ಆಕ್ಷನ್ ಕಟ್ ಹೇಳ್ತಾರೆ ಅನ್ನೋ ಒಂದು ಕುತೂಹಲ ಇತ್ತು. ಸದ್ಯಕ್ಕೆ ಆ ಕುತೂಹಲಕ್ಕೆ ಈಗ ತೆರೆ ಎಳೆದಂತೆ ಆಗಿರುವಂಥದ್ದು. ಅಂದರೆ ಮಹೇಶ್ ಬಾಬು ಅವರಿಗೆ ಈಗ ಸಿನಿಮಾವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಮಹೇಶ್ ಬಾಬು ಅವರು ಕೂಡ ರಾಜಮೌಳಿಯವರ ನಿರ್ದೇಶನದಲ್ಲಿ ನಾನು ಆ್ಯಕ್ಟ್ ಮಾಡಬೇಕು ಅಂತೇಳಿ ಸಾಕಷ್ಟು ಬಾರಿ ಹಲವು ಕಡೆ ಹಲವು ಇಂಟರ್ವ್ಯೂಗಳಲ್ಲಿ ಕೂಡ ಹಲವು ಸಂದರ್ಶನಗಳಲ್ಲಿ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಸೊ ಹಾಗಾಗಿ ರಾಜಮೌಳಿ ವರ್ಸಸ್ ಮಹೇಶ್ ಬಾಬು ಅವರ ಕಾಂಬಿನೇಷನ್ ಅಂತಂತಂದರೆ ನಿಜಕ್ಕೂ ಒಂದಷ್ಟು ಸಾಕಷ್ಟು ನಿರೀಕ್ಷೆ ಕೂಡ ಇಟ್ಕೊಂಡಿರ್ತಾರೆ. ಯಾಕೆಂತಂದರೆ ಸಿನಿ ಪ್ರೇಮಿಗಳು ಅವರ ಇಬ್ಬರ ಕಾಂಬಿನೇಷನಲ್ಲಿ ಸಿನಿಮಾ ಬರ್ತಾ ಇದೆ ಅಂತಂತಂದರೆ ಒಂದಷ್ಟು ಲೆಕ್ಕಾಚಾರ ಅಥವಾ ಒಂದಷ್ಟು ನಿರೀಕ್ಷೆಗಳು ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆ ನಿರೀಕ್ಷೆಗೆ ತಕ್ಕಂತೆ ಇವರಿಬ್ಬರು ಕೂಡ ಈಗ ಸಿನಿಮಾ ಮಾಡಬೇಕಾಗುತ್ತೆ. ಸೊ ಆ ಒಂದು ಕೆಲಸದಲ್ಲಿ ಈಗ ರಾಜಮೌಳಿ ಜೊತೆಗೆ ಮಹೇಶ್ ಬಾಬು ಜೊತೆಗೆ ಅವರ ತಂದೆ ವಿಜಯೇಂದ್ರ ಪ್ರಸಾದ್ ಇವರೆಲ್ಲರೂ ಕೂಡ ಈಗ ಸಜ್ಜಾಗಿರುವಂತಹದ್ದು. ಸೊ ಹಾಗಾಗಿ ಈ ಸಿನಿಮಾ ಯಾವ ರೀತಿ ಮೂಡಿಬರುತ್ತೆ, ಹೇಗೆ ಮೂಡಿಬರುತ್ತೆ ಅನ್ನೋದು ಕೂಡ ಸದ್ಯಕ್ಕೆ ಅಂದರೆ ಮುಂದಿನ ದಿನಗಳಲ್ಲಿ ಅದರ ಅಪ್ಡೇಟನ್ನು ಕೂಡ ಕೊಡ್ತೀನಿ. ಸದ್ಯಕ್ಕೆ ಮಹೇಶ್ ಬಾಬು ಅವರ ಜೊತೆ ರಾಜಮೌಳಿ ಅವರು ಆಕ್ಷನ್ ಕಟ್ಟನ್ನು ಕೂಡ ಹೇಳ್ತಿರುವಂಥದ್ದು. ಅಂದರೆ ನೂರಲ್ಲ ಇನ್ನೂರಲ್ಲ, ಸುಮಾರು 1000 ಕೋಟಿ ಬಜೆಟಲ್ಲಿ ಈ ಒಂದು ಸಿನಿಮಾ ನಿರ್ಮಾಣ ಆಗ್ತಿರುವಂಥದ್ದು. ಎಸ್, ಇದು ಇವತ್ತಿನ ವಿಚಾರವಾಗಿರುವಂತಹದ್ದು. ನಾಳೆ ಮತ್ತೊಂದು ವಿಚಾರದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಫ್ರೀಡಮ್ TV news.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.